ಅವ್ರದಾರ ಆಗ್ಲಿ ಒಂದ್ ಗಜ್ಜ.
ಎಲ್ಲ ಅಲ್ಲಿ ಮಾತ್.
ಯವ್ವ ಮಗಳ ನಿಂಗವ್ವ, ಎಲ್ಲಿ ಅದೇವ? ಬಾ ಇಲ್ಲಿ. ಎಮ್ಮಿ ಕರ ಹರ್ಕೊಂಡು ಜಾತ್ರೆಯಾಗ ಓಡಾಡಕತ್ತ. ಪಟ್ನ ಒಂದಿಟ್ಟು ಕಟ್ಟುನತ್ ಬಾರುವ.
ಥೂ, ಇವ್ ನೋಡ್ ಬತ್ ನೋಡ್.
ಜಲ್ದಿ ಬಾ ಯವ್ವ, ಜಲ್ದಿ ಬಾ.
ಅಲ್ಲ, ಹಿಂಗೇನಾರ ಒಂದ್ ಸ್ವಲ್ಪ ಸೆಟ್ಟಿಂಗ್ ಆಗಾಕತ್ತಿತ್ತ, ಆದ್ರೂ ಬಂದು ಕೆಡಿಸ್ಬಿಡ್ತಾನ ಈ ನನ್ನ ಮಗ. ಅಲ್ಲ, ನಮ್ಮಪ್ಪಗೆ ಯಾವ ಟೈಮ್ನಾಗ ಬರ್ಬೇಕು ಅನ್ನೋದು ಖಬರ್ ಇಲ್ಲ. ಮುಗೀತು, ಇನ್ನೇನ್ ಕೆಲ್ಸ ಐತಿ, ಬರ್ಲೆ?
ಏ ಹುಡುಗಿ, ಫೋಟೋ ಅಂತೂ ತಗ್ಸ್ಕೊಂಡಿ.
ಹಾ,
ಹಾ, ನಿನ್ ಕೊಡ ನಿನ್ನ ಮೊಸರು ಗಡಿಗೆ.
ಅಂತೂ ಮೊಸರು ಗಡಿಗೆ ಬೇಕು ಅಂದಂಗಾತ.
ಏ ಬೇಕಾ ಮತ್ತ?
ಫೋಟೋ ತೆಗೆದ್ರಿಲ್ಲ ಮತ್ತೆ ಕರೆಕ್ಟಾಗಿ?
ಆ ನಾಳೆ ಗಿರೀಶ್ ಅಣ್ಣನಲ್ಲಿ ಹೋಗ, ಕೊಡ್ಲಿಲ್ಲ ಅಂತ ಕೇಳ. ಮತ್ತ ಅರ್ಜೆಂಟಿಗೆ ಬೇಕಾದ್ರೆ ನನ್ನ ತಲೆ ಬಾ.
ಹೌದ್ರಾ? ನಾಳೆ ನಸಿಗ್ನಾಗ ತಗೊಂಡು ಹೋಗ್ತೀನಂತ ಮನೆಗೆ ನಾನು ಬಿಡುದು.
ಏ ಅಲ್ಲಿಗಿಂತ ಅರ್ಜೆಂಟ್ ಬೇಕಂದ್ರೆ ನನ್ನ ತಲೆ ಬಾ.
ಅರ್ಜೆಂಟಾಗಿ ಕೊಡ್ತೀಯ?
ನೋಡಲ್ಲ, ಕೊಡ್ಲಿಲ್ಲ ಅಂತ ಕೇಳ.
ನೋಡೋಣ ಹಂಗಂದ್ರ. ಅರ್ಜೆಂಟಾಗಿ ಕೊಡ್ಲಿಲ್ಲ ಅಂದ್ರ ನಿಂದ ಕ್ಯಾಮ್ರಾ ಐತಲ್ಲ, ಕಸ್ಕೊಂಡು ಹೋಗ್ತೀನಂತ, ಬಿಡುದೇ ಇಲ್ಲ.
ಏ ಒರಿಜಿನಲ್ ಐತಿದು.
ಒರಿಜಿನಲ್ ಇಲ್ಲ, ಡೂಪ್ಲಿಕೇಟ್ ಇಲ್ಲ, ನಮ್ಗೇನಾಗುದ? ನಮ್ಮ ಕೈಯಾಗ ಸಿಕ್ಕರೆ ಒರಿಜಿನಲ್ ಡೂಪ್ಲಿಕೇಟ್.
ಹೋಗಿ ಹೋಗಿ ಇನ್ನೊಂದು ಹೋಗಿ ಈಗ ಇದ.
ಹುಡುಗಿ ಪೋಸ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಹುಡುಗಿ ಪೋಸ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ಹೊಡಿಯೋ. ಪೋಸ್ ಕೊಟ್ಟಾಳು ಹುಡುಗಿ, ಪೋಸ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲ ದಾರ ಕಟ್ಟಾಳು. ನಮ್ಮ ನಾಟಕ ಹುಡುಗಿ ಕಾಲ ದಾರ ಕಟ್ಟಾಳು. ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳು, ನಮ್ಮ ಮಾವನ ಮಗಳು, ನಮ್ಮ ಮಾವನ ಮಗಳು ನಿಲ್ಲಿದ್ದ ಮಡ್ದಟ್ಟೆ. ನಮ್ಮ ಮಾವನ ಮಗಳು ನಿಲ್ಲಿದ್ದ ಮಡ್ದಟ್ಟೆ. ಪ್ರೀತಿ ಪ್ರೇಮ ಸೇರಿ ಎಲ್ಲ ಬಾಕಿಯ ಮೇಲ ಹುಡುಗ ಮಾಡ್ಕೊಂಡು ಅಕ್ಕಿ ಅಕ್ಕಿಯ ಮೇಲ. ಹುಡುಗಿ ಮಾಡಿ ತಪ್ಪ, ಹುಡುಗಿ ಮಾಡಿ ತಪ್ಪ, ಹುಡುಗಿ ಮಾಡಿ ತಪ್ಪ ಹಾಕಬೇಡ ತಂಗಿಯ ಮೇಲ. ಹುಡುಗಿ ಮಾಡಿ ತಪ್ಪ ಹಾಕಬೇಡ ತಂಗಿಯ ಮೇಲೆ. ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳು, ನಮ್ಮ ಮಾವನ ಮಗಳು, ನಮ್ಮ ಮಾವನ ಮಗಳು ನಿಲ್ಲಿದ್ದ ನಮ್ಮ ಮಾವನ ಮಗಳ ನಿಲ್ಲಿದ್ದ ಮನಸ್ಸೆ ಕಾಯ್ಗಳು. ಮ್ಯಾಲಿನ ಓಣ್ಯಾಗ ಮಾತಕಿ ಮಾಲ ನಡ್ಕೊಳ್ತ ಹೊಂಟರ ತೆಂಪ ಹೊಡಿತಾವಗಲ್ಲು. ಅಕ್ಕಿಯ ಮಾರಿ ಮ್ಯಾಲ, ಅಕ್ಕಿಯ ಮಾರಿ ಮ್ಯಾಲ, ಅಕ್ಕಿಯ ಮಾರಿ ಮ್ಯಾಲ ಬೀಳತಾವ ಭಾರಿ ಡಿಂಪಲ್. ಅಕ್ಕಿಯ ಮಾರಿ ಮ್ಯಾಲ ಬೀಳತಾವ ಭಾರಿ ಡಿಂಪಲ್. ಹೋದ್ ಕೊಟ್ಟಳು ಫೋನ್ ನಂಬರ್ ಕೊಟ್ಟಳು, ಹೋದ್ ಕೊಟ್ಟಳು ಫೋನ್ ನಂಬರ್ ಕೊಟ್ಟಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿಲ್ಲಿದ್ದ ಮನಸ್ಸೆ ಕಾಯ್ಕಾಳು. ನಮ್ಮ ಮಾವನ ಮಗಳ ನಿಲ್ಲಿದ್ದ ಮನಸ್ಸೆ ಕಾಯ್ಕಾಳು. ಲಾ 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 ಲಾ.
ಆಯ್ತಾ, ಪೋಸ್ ಕೊಟ್ಟಂಗ ಆಗೈತಿ, ಬೈನ್ ಹೋಗೋಣ. ಆಯ್ತಾ? ಹಾ.
ವೆಂಕಟರಮಣ ಗೋವಿಂದ ಗೋ. ಏನು ಇವ್ ನಾವು ಹುಡುಗಿಯರ ಸಂಬಂಧ ತಲೆ ಕೆಟ್ಟ ಹೈದರಾಬಾದ್ ಐತಿ. ಹ್ಞೂ, ನಮಗರ ಉದ್ಯೋಗ ಇಲ್ಲ, ಉದ್ಯೋಗ ಇಲ್ಲ, ಸಾಕ್ ಸಾಕಾಗಿ ಬಿಡತ್ತೆ. ಹೋಲಿ ಎಲ್ಲಿ ಹೋಗ್ಕಳ ಫೋಟೋ ಹತ್ರ ತೆಗೆದೀನಿ. ನಾಳೆ ಚಂದ್ರಗುಡಿ ಶುಕ್ರವಾರ ದಿನ ಇಡೀ ಕೊಡಕ್ ಬರಬೇಕ. ನೋಡು, ನಾಳೆ ಸಿಗ್ತಾಳನ.